ರೈತರಿಗೆ ಸಮಸ್ಯೆ ಬಗೆಹರಿಸೋದಕ್ಕೆ ಕುಮಾರಣ್ಣ ಆಯ್ಕೆ ಆಗ್ಬೇಕು. ಮೈತ್ರಿ ಅಭ್ಯರ್ಥಿಯಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು, ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು ಕೆಆರ್ಎಸ್ ಅನ್ನು ಮಂಡ್ಯ ಜಿಲ್ಲೆ ರೈತರು ಉಳಿಸುವುದಕ್ಕೋಸ್ಕರ 13 ಟಿಎಂಸಿಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯವನ್ನು ತೋರಿಸಿಕೊಟ್ಟ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಗೆ ಒಮ್ಮತ ಅಭ್ಯರ್ಥಿಯಾಗಿ ಬೇಕೇ ಬೇಕು. ರೈತರಿಗೆ ಸಮಸ್ಯೆ ಬಗೆಹರಿಸೋದಕ್ಕೆ ಕುಮಾರಣ್ಣ ಆಯ್ಕೆ ಆಗ್ಬೇಕು. ಮೈತ್ರಿ ಅಭ್ಯರ್ಥಿಯಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು, ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು ಕೆಆರ್ಎಸ್ ಅನ್ನು ಮಂಡ್ಯ ಜಿಲ್ಲೆ ರೈತರು ಉಳಿಸುವುದಕ್ಕೋಸ್ಕರ 13 ಟಿಎಂಸಿಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯವನ್ನು ತೋರಿಸಿಕೊಟ್ಟ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಗೆ ಒಮ್ಮತ ಅಭ್ಯರ್ಥಿಯಾಗಿ ಬೇಕೇ ಬೇಕು. ರೈತರಿಗೆ ಸಮಸ್ಯೆ ಬಗೆಹರಿಸೋದಕ್ಕೆ ಕುಮಾರಣ್ಣ ಆಯ್ಕೆ ಆಗ್ಬೇಕು. ಮೈತ್ರಿ ಅಭ್ಯರ್ಥಿಯಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು, ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು ಕೆಆರ್ಎಸ್ ಅನ್ನು ಮಂಡ್ಯ ಜಿಲ್ಲೆ ರೈತರು ಉಳಿಸುವುದಕ್ಕೋಸ್ಕರ 13 ಟಿಎಂಸಿಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯವನ್ನು ತೋರಿಸಿಕೊಟ್ಟ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಗೆ ಒಮ್ಮತ ಅಭ್ಯರ್ಥಿಯಾಗಿ ಬೇಕೇ ಬೇಕು. ರೈತರಿಗೆ ಸಮಸ್ಯೆ ಬಗೆಹರಿಸೋದಕ್ಕೆ ಕುಮಾರಣ್ಣ ಆಯ್ಕೆ ಆಗ್ಬೇಕು. ಮೈತ್ರಿ ಅಭ್ಯರ್ಥಿಯಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ, ಮಂಡ್ಯ ಲೋಕಸಭಾ ಸದಸ್ಯರಾಗಿ ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು, ಕಾವೇರಿ ನೀರಾವರಿ ಅನ್ಯಾಯವನ್ನು ತಡೆಗಟ್ಟಲು ಕೆಆರ್ಎಸ್ ಅನ್ನು ಮಂಡ್ಯ ಜಿಲ್ಲೆ ರೈತರು ಉಳಿಸುವುದಕ್ಕೋಸ್ಕರ 13 ಟಿಎಂಸಿಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯವನ್ನು ತೋರಿಸಿಕೊಟ್ಟ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಗೆ ಒಮ್ಮತ ಅಭ್ಯರ್ಥಿಯಾಗಿ ಬೇಕೇ ಬೇಕು.